رمضان يا رمضان، رمضان يا رمضان، رمضان يا رمضان، رمضان يا رمضان. رمضان يا خير الشهور، فيك المحبة بلا شرور، فيك السنا فيك الضياء، رمضان يا خير الشهور. رمضان يا رمضان، رمضان يا رمضان، رمضان يا رمضان، رمضان يا رمضان. رمضان يا رمضان، رمضان.
ಸರ್ವಸ್ತುತಿಯು ಸರ್ವಲೋಕಗಳ ಪಾಲಕ ಪ್ರಭುವಾದ ಅಲ್ಲಾಹನಿಗೆ ಮೀಸಲು. ಅವನ ಅಪಾರ ಅನುಗ್ರಹಗಳು ಎಲ್ಲ ಸಂದೇಶವಾಹಕರ ಮೇಲೆ, ಅಂತಿಮ ಸಂದೇಶವಾಹಕರಾದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆ ಸದಾ ವರ್ಷಿಸುತ್ತಿರಲಿ. ಪ್ರಿಯ ವೀಕ್ಷಕರೇ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನಿಮ್ಮೆಲ್ಲರ ಮೇಲೆ ಆ ದೇವನ ಶಾಂತಿ ಮತ್ತು ಕೃಪೆ ಇರಲಿ. ತಂದೆ ತಾಯಿಯ ಹಕ್ಕು. ಇಂದಿನ ಈ ಕಾರ್ಯಕ್ರಮದಲ್ಲಿ ತಂದೆ ತಾಯಿಯ ಹಕ್ಕು ಇದರ ವಿಷಯದಲ್ಲಿ ಪವಿತ್ರ ಕುರಾನ್ ಮತ್ತು ಹದೀಸ್ನ ಆಧಾರದಲ್ಲಿ ಕೆಲವೊಂದು ವಿಚಾರಗಳನ್ನು ನಿಮ್ಮ ಮುಂದೆ ಇಡಲು ಬಯಸುತ್ತಿದ್ದೇನೆ. ಪವಿತ್ರ ಕುರಾನ್ನಲ್ಲಿ ಎರಡು ರೀತಿಯ ಹಕ್ಕುಗಳ ಕುರಿತು ಪ್ರಸ್ತಾಪಿಸಲಾಗಿದೆ. ಒಂದು ದೇವನಿಗೆ ಸಂಬಂಧಿಸಿದ ಹಕ್ಕು, ಇನ್ನೊಂದು ದೇವನ ದಾಸರಿಗೆ ಸಂಬಂಧಿಸಿದ ಹಕ್ಕುಗಳು. ದೇವನ ದಾಸರಿಗೆ ಸಂಬಂಧಿಸಿದ ಹಕ್ಕುಗಳಲ್ಲಿ ತಂದೆ ತಾಯಿಯ ಹಕ್ಕುಗಳನ್ನು ದೇವನು ತನ್ನೊಂದಿಗೆ ಜೋಡಿಸಿರುವುದು ಕಂಡುಬರುತ್ತದೆ. ಪವಿತ್ರ ಕುರಾನ್ನ ಅನೇಕ ಕಡೆಗಳಲ್ಲಿ ದೇವನು ತನ್ನ ಹಕ್ಕನ್ನು ಪ್ರಸ್ತಾಪಿಸುವಾಗ ಮಾತಾಪಿತರ ಹಕ್ಕನ್ನು ಜೋಡಿಸಿ ಹೇಳಿರುವುದು ಕಂಡುಬರುತ್ತದೆ. ಪವಿತ್ರ ಕುರಾನ್ನ ಬನಿ ಇಸ್ರಾಯಿಲ್ ಅಧ್ಯಾಯದಲ್ಲಿ ಇದು ನಮಗೆ ಕಂಡುಬರುತ್ತದೆ. ಅದರ ಒಂದು ಸೂಕ್ತ ವಕಲಾ ರಬ್ಬುಕ ಅಲ್ಲಾ ತಾಬುದು ಇಲ್ಲಾ ಇಯ್ಯಾಹು ವಬಿಲ್ ವಾಲಿದೈನಿ ಇಹ್ಸಾನ. ನಿಮ್ಮ ಪ್ರಭು ವಿಧಿಸಿಬಿಟ್ಟಿದ್ದಾನೆ, ನೀವು ಅವನ ಹೊರತು ಇನ್ನಾರ ದಾಸ್ಯಾರಾಧನೆಯನ್ನು ಮಾಡಬಾರದು, ಮಾತಾಪಿತರೊಂದಿಗೆ ಸೌಜನ್ಯದಿಂದ ವರ್ತಿಸಬೇಕು. ಪವಿತ್ರ ಕುರಾನ್ನ ಅನೇಕ ಕಡೆಗಳಲ್ಲಿ ಈ ರೀತಿ ದೇವನ ಹಕ್ಕು ಮತ್ತು ಮಾತಾಪಿತರ ಹಕ್ಕುಗಳನ್ನು ಜೋಡಿಸಿ ಹೇಳಿರುವುದು ಕಂಡುಬರುತ್ತದೆ. ಇದರಿಂದ ನಮಗೆ ತಿಳಿದು ಬರುವುದೇನೆಂದರೆ ಮಾತಾಪಿತರ ಹಕ್ಕುಗಳಿಗೆ ದೇವನ ದೃಷ್ಟಿಯಲ್ಲಿ ಯಾವ ರೀತಿಯ ಪ್ರಾಮುಖ್ಯತೆ ಇದೆ ಎಂಬುದು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಡನೆ ಪ್ರಶ್ನಿಸಲಾಯಿತು, ಅಲ್ಲಾಹನಿಗೆ ಅತ್ಯಂತ ಹೆಚ್ಚು ಪ್ರಿಯವಾದ ಕರ್ಮ ಯಾವುದು? ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಉತ್ತರಿಸಿದರು, ಸಮಯಕ್ಕೆ ಸರಿಯಾಗಿ ನಿರ್ವಹಿಸುವ ನಮಾಜ್. ಅದರ ನಂತರ ಅಲ್ಲಾಹನಿಗೆ ಅತ್ಯಂತ ಪ್ರಿಯವಾದ ಕರ್ಮ ಯಾವುದು ಎಂದು ಪ್ರಶ್ನಿಸಲಾಯಿತು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಉತ್ತರಿಸಿದರು, ತಂದೆ ತಾಯಿಗಳೊಂದಿಗೆ ಸೌಜನ್ಯದ ವರ್ತನೆ. ಅದರ ನಂತರ ಯಾವುದು ಅಲ್ಲಾಹನಿಗೆ ಅತ್ಯಂತ ಪ್ರಿಯವಾದ ಕರ್ಮ ಎಂದು ಪ್ರಶ್ನಿಸಿದಾಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಉತ್ತರಿಸಿದರು, ಅಲ್ಲಾಹನ ಮಾರ್ಗದಲ್ಲಿ ಹೋರಾಟ ಮಾಡುವುದು. ಅಲ್ಲಾಹನ ಮಾರ್ಗದಲ್ಲಿ ಹೋರಾಟ ಮಾಡುವುದನ್ನು ಶ್ರೇಷ್ಠ ಕರ್ಮ ಎಂದು ಬಣ್ಣಿಸಿದ್ದರೂ ಕೂಡ ಅಲ್ಲಾಹನಿಗೆ ಅತ್ಯಂತ ಪ್ರಿಯವಾದ ಕರ್ಮ, ಅಲ್ಲಾಹನ ಮಾರ್ಗದ ಹೋರಾಟಕ್ಕಿಂತಲೂ ಅತ್ಯಂತ ಪ್ರಿಯವಾದ ಕರ್ಮ ತಂದೆ ತಾಯಿಗಳೊಂದಿಗೆ ಸದ್ವರ್ತನೆ ಎಂಬುದು ಈ ಪ್ರವಾದಿ ವಚನದಲ್ಲಿ ಸ್ಪಷ್ಟಪಡಿಸಲಾಗಿದೆ. ಒಮ್ಮೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಳಿಗೆ ಓರ್ವ ವ್ಯಕ್ತಿಯು ಬಂದು, ನಾನು ತಮ್ಮೊಂದಿಗೆ ಅಲ್ಲಾಹನ ಮಾರ್ಗದಲ್ಲಿ ಹೋರಾಟ ಮಾಡುವ ಮತ್ತು ಹಿಜ್ರತ್ ಮಾಡುವ, ವಲಸೆ ಹೋಗುವ ಪ್ರತಿಜ್ಞೆ ಮಾಡುತ್ತೇನೆ, ಬೈಅತ್ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಆಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳುತ್ತಾರೆ, ನಿಮ್ಮ ತಂದೆ ತಾಯಿ ಜೀವಂತವಿದ್ದಾರೆಯೇ? ಆ ವ್ಯಕ್ತಿ ಹೇಳುತ್ತಾರೆ, ಹೌದು ಜೀವಂತವಿದ್ದಾರೆ, ಆದರೆ ಅವರು ಬಹಳ ದುಃಖಿತರಾಗಿದ್ದಾರೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳುತ್ತಾರೆ, ಮರಳಿ ಹೋಗಿರಿ, ನೀವು ನಿಮ್ಮ ತಂದೆ ತಾಯಿಯ ಕಡೆಗೆ ಮರಳಿ ಹೋಗಿರಿ, ಯಾಕೆಂದರೆ ನೀವು ಅವರನ್ನು ಯಾವ ರೀತಿ ದುಃಖಿಸಿದ್ದೀರೋ ಅದೇ ರೀತಿ ಅವರನ್ನು ನಗುವಂತೆ ಮಾಡಿರಿ ಎಂಬುದಾಗಿ. ಆದ್ದರಿಂದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಎಷ್ಟು ಶ್ರೇಷ್ಠ ಕರ್ಮವಾಗಿದ್ದರೂ, ಧರ್ಮದ ಸೇವೆ ಎಷ್ಟು ಉನ್ನತವಾಗಿದ್ದರೂ ಕೂಡ ತಂದೆ ತಾಯಿಯರನ್ನು ಬಿಟ್ಟು ಅವರನ್ನು ದುಃಖಿಸಿ ಯಾವ ಕೆಲಸವನ್ನು ಮಾಡಬಾರದು, ಅದಕ್ಕೆ ಅನುಮತಿ ನೀಡಲಿಲ್ಲ ಎಂಬುದು ಈ ಘಟನೆಯೇ ನಮಗೆ ಸಾಕ್ಷಿಯಾಗಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಡನೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆತ ನಿಂದ್ಯನಾಗಲಿ, ಆತ ನಿಂದ್ಯನಾಗಲಿ, ಆತ ನಿಂದ್ಯನಾಗಲಿ ಎಂದು ಹೇಳಿದರು. ಜನರು ಕೇಳಿದರು, ಯಾರು? ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ಯಾರ ಬಳಿಯಲ್ಲಿ ತನ್ನ ತಂದೆ ತಾಯಿಗಳಿಬ್ಬರು ಇದ್ದು ಅವರಲ್ಲಿ ಒಬ್ಬರನ್ನು ಕೂಡ ವೃದ್ಧ ಸ್ಥಿತಿಯಲ್ಲಿ ಕಂಡು ಸ್ವರ್ಗ ಪ್ರವೇಶಕ್ಕೆ, ಅವರ ಸೇವೆ ಮಾಡದೆ ಸ್ವರ್ಗ ಪ್ರವೇಶಕ್ಕೆ ಅರ್ಹನಾಗದವನು, ಅವನನ್ನು ನಾನು ಶಪಿಸುತ್ತಿದ್ದೇನೆ ಎಂಬುದಾಗಿ. ಪವಿತ್ರ ಕುರಾನ್ ಕೂಡ ವೃದ್ಧ ತಂದೆ ತಾಯಿಗಳ ಕುರಿತು ಹೇಳುತ್ತದೆ. ಒಂದು ಕಡೆ ಈ ರೀತಿ ಹೇಳುತ್ತದೆ, ಇಮ್ಮಾ ಯಬ್ಲುಗನ್ನ ಇಂದಕಲ್ ಕಿಬರ ಅಹದಹುಮಾ ಔ ಕಿಲಾಹುಮಾ ಫಲಾ ತಕುಲ್ಲಹುಮಾ ಉಫ್ಫಿಂ ವಲಾ ತನ್ಹರ್ಹುಮಾ ವಕುಲ್ಲಹುಮಾ ಕೌಲನ್ ಕರೀಮಾ. ನಿಮ್ಮ ಪೈಕಿ, ಅವರ ಪೈಕಿ ಒಬ್ಬರು ಅಥವಾ ಇಬ್ಬರು ವೃದ್ಧರಾಗಿ ನಿಮ್ಮ ಬಳಿಯಲ್ಲಿದ್ದರೆ ಅವರ ಮುಂದೆ ಚಕಾರವೆತ್ತಬೇಡಿರಿ, ಅವರನ್ನು ಜರೆಯಬೇಡಿರಿ ಮತ್ತು ಅವರೊಂದಿಗೆ ಗೌರವಪೂರ್ವಕವಾಗಿ ಮಾತನಾಡಿರಿ. ಅಂದರೆ ತಂದೆ ತಾಯಿ, ವೃದ್ಧರಾದ ತಂದೆ ತಾಯಿಗಳೊಂದಿಗೆ ಗೌರವಪೂರ್ವಕವಾಗಿ ಮಾತನಾಡಬೇಕು ಎಂಬುದಾಗಿ ಪವಿತ್ರ ಕುರಾನ್ ಎಚ್ಚರಿಸುತ್ತದೆ. ಇದಕ್ಕೆ ಪೂರಕವಾಗಿ ಒಂದು ಸಂಭಾಷಣೆಯು ಕೂಡ ನಮಗೆ ಆಧಾರವಾಗಿ ಸಿಗುತ್ತದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಂಗಾತಿಯಾಗಿದ್ದಂತಹ ಹಜ್ರತ್ ಅಬ್ದುಲ್ಲಾ ಬಿನ್ ಇಬ್ನ್ ಉಮರ್ ರಲಿಯಲ್ಲಾಹು ಅನ್ಹು ಅವರು ತನ್ನ ಸಂಗಾತಿಯಾಗಿದ್ದಂತಹ ಹಜ್ರತ್ ಅಬ್ದುಲ್ಲಾ ಬಿನ್ ಅಬ್ಬಾಸ್ ರಲಿಯಲ್ಲಾಹು ಅನ್ಹುರವರೊಂದಿಗೆ ಪ್ರಶ್ನಿಸುತ್ತಾರೆ, ನೀವು ನರಕದಿಂದ ಮುಕ್ತಿ ಹೊಂದಿ ಸ್ವರ್ಗಕ್ಕೆ ಪ್ರವೇಶಿಸಲು ಬಯಸುತ್ತೀರಾ? ಆಗ ಹಜ್ರತ್ ಅಬ್ದುಲ್ಲಾ ಬಿನ್ ಅಬ್ಬಾಸ್ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ಹೌದು, ಖಂಡಿತವಾಗಿಯೂ ಅಲ್ಲಾಹನ ಆಣೆ, ನಾನು ಇದನ್ನೇ ಬಯಸುತ್ತಾ ಇದ್ದೇನೆ. ಆಗ ಇಬ್ನ ಉಮರ್ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ನಿಮ್ಮ ತಂದೆ ತಾಯಿ ಜೀವಂತವಿದ್ದಾರೆ? ಆಗ ಇಬ್ನ್ ಅಬ್ಬಾಸ್ ಹೇಳುತ್ತಾರೆ, ಹೌದು, ನನ್ನ ತಂದೆ ನನ್ನ ತಾಯಿ ಜೀವಂತವಿದ್ದಾರೆ. ಹಾಗಾದರೆ ನೀವು ಅವರೊಂದಿಗೆ ನಮ್ರತೆಯೊಂದಿಗೆ ಮಾತನಾಡಿದರೆ, ಅವರ ಆಹಾರ ಪಾನೀಯಗಳ ಬಗ್ಗೆ ವಿಚಾರಿಸಿದರೆ ಖಂಡಿತವಾಗಿಯೂ ನೀವು ಸ್ವರ್ಗ ಪ್ರವೇಶಿಸುತ್ತೀರಿ. ಆದರೆ ನೀವು ಮಹಾಪಾಪಗಳಿಂದ ದೂರವಿರಬೇಕು ಎಂಬುದಾಗಿ ಅವರು ಹೇಳಿಕೊಡುತ್ತಾರೆ. ಇದರಿಂದ ನಮಗೆ ತಿಳಿದು ಬರುತ್ತದೆ, ತಂದೆ ತಾಯಿಯೊಂದಿಗೆ ವಿನಮ್ರತೆಯಿಂದ ನಮ್ರತೆಯಿಂದ ಮಾತನಾಡಿದರೆ, ಸಹನೆ ವಹಿಸಿದರೆ ಮತ್ತು ಅವರ ಅನ್ನಪಾನೀಯಗಳ ವಿಚಾರಣೆ ಮಾಡಿದರೆ, ಕೇವಲ ಇಷ್ಟೇ ಮಾಡಿದರೆ ಸಾಕು, ಮನುಷ್ಯನಿಗೆ ಸ್ವರ್ಗಕ್ಕೆ ಹೋಗಲು ಇದು ಸಾಕಾಗುತ್ತದೆ. ಇಷ್ಟು ಹೇಳಿ ಪವಿತ್ರ ಕುರಾನ್ ಸುಮ್ಮನಾಗುವುದಿಲ್ಲ. ಬದಲಾಗಿ ಪವಿತ್ರ ಕುರಾನ್ ಹೇಳುತ್ತದೆ, ವಹ್ಫಿಲ್ ಲಹುಮಾ ಜನಾಹದುಲ್ಲಿ ಮಿನರ್ ರಹ್ಮಾ, ನೀವು ನಯ ವಿನಯದೊಂದಿಗೆ ಅವರ ಮುಂದೆ ಬಾಗಿಕೊಂಡಿರಿ, ನಯ ವಿನಯದೊಂದಿಗೆ ಅವರ ಮುಂದೆ ಬಾಗಿಕೊಂಡಿರಿ. ಅಂದರೆ ಅವರ ಮುಂದೆ ಸಾಷ್ಟಾಂಗವೆರಗಬೇಕು ಎಂಬುದು ಇದರ ಅರ್ಥವಲ್ಲ. ಬದಲಾಗಿ ಅವರ ಗೌರವಕ್ಕೆ, ಘನತೆಗೆ ಕುಂದುಂಟಾಗದಂತೆ ಜಾಗರೂಕರಾಗಿರಬೇಕು, ಅವರ ಮುಂದೆ ದೊಡ್ಡ ಸ್ಥಿತಿಯನ್ನು ಮೆರೆಯದಿರುವುದು ಎಂಬುದು ಇದರ ಅರ್ಥವಾಗಿದೆ. ಒಮ್ಮೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಂಗಾತಿಯಾಗಿದ್ದಂತಹ ಅಬೂ ಹುರೈರಾ ರಲಿಯಲ್ಲಾಹು ಅನ್ಹು ಇಬ್ಬರು ವ್ಯಕ್ತಿಗಳನ್ನು ಕಂಡರು. ಅದರಲ್ಲಿ ಒಬ್ಬನೊಡನೆ ಇನ್ನೊಬ್ಬರ ಬಗ್ಗೆ ವಿಚಾರಿಸುತ್ತಾರೆ. ಆಗ ಆ ವ್ಯಕ್ತಿ ಹೇಳುತ್ತಾನೆ, ಅದು ನನ್ನ ತಂದೆಯಾಗಿದ್ದಾರೆ. ಆಗ ಹಜ್ರತ್ ಅಬೂ ಹುರೈರಾ ರಲಿಯಲ್ಲಾಹು ಅನ್ಹುರವರು ಆ ಮಗನೊಂದಿಗೆ ಹೇಳುತ್ತಾರೆ, ನೀನು ನಿನ್ನ ತಂದೆಯ ಹೆಸರನ್ನೆತ್ತಿ ಕರೆಯಬಾರದು, ನೀನು ನಿನ್ನ ತಂದೆ ನಡೆಯುವಾಗ ಅವರಿಗಿಂತ ಮುಂದೆ ಹೋಗಬಾರದು, ಅವರ ಹಿಂದೆ ನಡೆಯಬೇಕು ಮತ್ತು ಅವರು ಕುಳಿತುಕೊಳ್ಳುವುದಕ್ಕಿಂತ ಮುಂಚೆ ನೀನು ಕುಳಿತುಕೊಳ್ಳಬಾರದು. ಇದು ವಿನಯಶೀಲತೆಯ ಅತ್ಯುತ್ತಮ ರೂಪವಾಗಿದೆ. ತಂದೆ ತಾಯಿಯ ಕಡೆಗೆ ತಂದೆ ತಾಯಿಯೊಂದಿಗೆ ವಿನಯದೊಂದಿಗೆ ಬಾಗಿಕೊಂಡಿರುವುದರ ಅತ್ಯುತ್ತಮ ರೂಪವಾಗಿದೆ. ಎಲ್ಲವನ್ನು ಅವರ ನಂತರವೇ ಮಾಡುವಂತಹ ಒಂದು ಕ್ರಿಯೆ. ಇದನ್ನು ಅಬೂ ಹುರೈರಾ ರಲಿಯಲ್ಲಾಹು ಅನ್ಹುರವರು ಅವರಿಗೆ ಉಪದೇಶಿಸುತ್ತಾರೆ. ಪವಿತ್ರ ಕುರಾನ್ನಲ್ಲಿ ತಂದೆ ತಾಯಿಗಳ ಹಕ್ಕುಗಳನ್ನು ವಿವರಿಸುವಾಗ ತಂದೆ ತಾಯಿಗಳನ್ನು ನಮ್ಮ ಸಂಪತ್ತಿನ ಒಡೆಯರೆಂದು ಪರಿಗಣಿಸಬೇಕೆಂದು ಪವಿತ್ರ ಕುರಾನ್ ಹೇಳುತ್ತದೆ. ಮನುಷ್ಯರು ಕೇಳುತ್ತಾರೆ, ನಾವೇನು ಖರ್ಚು ಮಾಡಬೇಕು? ಅಲ್ಲಾಹನು ಹೇಳುತ್ತಾನೆ, ನಾವೇನು ಖರ್ಚು ಮಾಡಬೇಕೆಂದು ಮನುಷ್ಯನು ಕೇಳುತ್ತಾನೆ, ಜನರು ಕೇಳುತ್ತಾರೆ. ನೀವೇನು ಖರ್ಚು ಮಾಡುವುದಿದ್ದರೂ ಅದರ ಪ್ರಥಮ ಹಕ್ಕುದಾರರು ನಿಮ್ಮ ತಂದೆ ತಾಯಿಯಂದಿರಾಗಿದ್ದಾರೆ ಎಂದು ಅಲ್ಲಾಹನು ಹೇಳುತ್ತಾನೆ. ಅಂದರೆ ತಂದೆ ತಾಯಿಗಳು ನಮ್ಮ ಸಂಪತ್ತಿನ ಒಡೆಯರಾಗಿದ್ದಾರೆ ಎಂಬುದು ಇದರ ಅರ್ಥವಾಗಿದೆ. ನಾವು ಅವರಿಗಾಗಿ ಖರ್ಚು ಮಾಡುವಂತಹ ಹಣ ಅವರ ಮೇಲೆ ತೋರಿಸುವಂತಹ ಔದಾರ್ಯವಲ್ಲ, ದಾನವಲ್ಲ, ಬದಲಾಗಿ ಅದು ಅವರ ಹಕ್ಕಾಗಿದೆ, ಅದು ಅವರದೇ ಸಂಪತ್ತಾಗಿದೆ, ಅದನ್ನೇ ಅವರಿಗೆ ನಾವು ಖರ್ಚು ಮಾಡುತ್ತಾ ಇದ್ದೇವೆ ಎಂಬುದು ಪವಿತ್ರ ಕುರಾನ್ನ ಈ ವಚನದ ಆಧಾರದಲ್ಲಿ ಹೇಳಬಹುದಾಗಿದೆ. ಒಮ್ಮೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಳಿಗೆ ಓರ್ವ ವ್ಯಕ್ತಿಯು ಬಂದು, ನನ್ನ ತಂದೆ ನನ್ನ ಸಂಪತ್ತನ್ನು ಬೇಕಾಬಿಟ್ಟಿಯಾಗಿ ತೆಗೆದುಕೊಳ್ಳುತ್ತಾರೆ, ನನ್ನೊಂದಿಗೆ ಕೇಳದೆ ತೆಗೆದುಕೊಳ್ಳುತ್ತಾರೆ ಎಂದು ಹೇಳುತ್ತಾನೆ, ದೂರು ಹೇಳುತ್ತಾನೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅವನ ತಂದೆಯನ್ನು ಕರೆಸುತ್ತಾರೆ. ಆ ಮುದಿ ಪ್ರಾಯದ ತಂದೆ ಊರುಗೋಲಿನ ಆಸರೆಯೊಂದಿಗೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಳಿಗೆ ಬರುತ್ತಾರೆ ಮತ್ತು ಹೇಳುತ್ತಾರೆ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ವ್ಯಕ್ತಿಯೊಂದಿಗೆ ವಿಚಾರಿಸಿದಾಗ, ಆ ಪ್ರಾಯದ ವ್ಯಕ್ತಿಯೊಂದಿಗೆ ವಿಚಾರಿಸಿದಾಗ ಆ ಪ್ರಾಯದ ಮನುಷ್ಯ, ಆ ವೃದ್ಧ ವ್ಯಕ್ತಿಯು ಹೇಳುತ್ತಾರೆ, ನಾನು ಒಂದು ಕಾಲದಲ್ಲಿ ಬಲಾಢ್ಯನಾಗಿದ್ದೆ, ಇವನು ದುರ್ಬಲನಾಗಿದ್ದ, ನನ್ನ ಮಗ ದುರ್ಬಲನಾಗಿದ್ದ. ಒಂದು ಕಾಲದಲ್ಲಿ ನಾನು ಶ್ರೀಮಂತನಾಗಿದ್ದೆ, ಇವನು ದರಿದ್ರನಾಗಿದ್ದ. ಆಗ ಇವನು ನನ್ನ ಸಂಪತ್ತನ್ನು ತೆಗೆದುಕೊಳ್ಳುವಾಗ ನಾನು ಏನೂ ಮಾತನಾಡುತ್ತಿರಲಿಲ್ಲ. ಆದರೆ ಈಗ ನಾನು ದುರ್ಬಲನಾಗಿದ್ದೇನೆ, ಇವನು ಬಲಾಢ್ಯನಾಗಿದ್ದಾನೆ. ನಾನು ದರಿದ್ರನಾಗಿದ್ದೇನೆ, ಇವನು ಶ್ರೀಮಂತನಾಗಿದ್ದಾನೆ, ಇವನು ಇವನ ಸೊತ್ತಿನಿಂದ ನನ್ನನ್ನು ತಡೆಯುತ್ತಿದ್ದಾನೆ ಎಂದು ಹೇಳಿದಾಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಬಹಳ ಬೇಸರವಾಗುತ್ತದೆ, ದುಃಖವಾಗುತ್ತದೆ. ಅವರು ಅತ್ತು ಬಿಡುತ್ತಾರೆ ಮತ್ತು ಹೇಳುತ್ತಾರೆ, ಮಗನಿಗೆ ಈ ರೀತಿ ಉಪದೇಶಿಸುತ್ತಾರೆ, ನಿನ್ನ ಹೋಗು, ನೀನು ಮತ್ತು ನಿನ್ನ ಸಂಪತ್ತು ಅದು ನಿನ್ನ ತಂದೆಯ ಸೊತ್ತಾಗಿದೆ, ನೀನು ನಿನ್ನ ಸಂಪತ್ತು ಅದು ನಿನ್ನ ತಂದೆಯ ಸೊತ್ತಾಗಿದೆ ಎಂಬುದಾಗಿ. ಆದ್ದರಿಂದ ಯಾವ ತಂದೆ ತಾಯಂದಿರೂ ಕೂಡ ಸಂಕೋಚ ಪಡದ ರೀತಿಯಲ್ಲಿ ನಾವು ನಮ್ಮ ಸಂಪತ್ತನ್ನು ಅವರ ಮೇಲೆ ಖರ್ಚು ಮಾಡಬೇಕಾಗಿದೆ, ಅದು ಅವರ ಹಕ್ಕಾಗಿದೆ ಎಂಬುದನ್ನು ಈ ಘಟನೆಯ ಆಧಾರದಲ್ಲಿ ನಾವು ತಿಳಿದುಕೊಳ್ಳಬಹುದಾಗಿದೆ. ಪವಿತ್ರ ಕುರಾನ್ನಲ್ಲಿ ಎಲ್ಲ ಕಡೆಗಳಲ್ಲಿ, ಅನೇಕ ಕಡೆಗಳಲ್ಲಿ ತಂದೆ ತಾಯಿಯ ಹಕ್ಕುಗಳನ್ನು ವಿವರಿಸಿದ ಬೆನ್ನಲ್ಲೇ ಅದರ ಹತ್ತಿರವೇ ಅಲ್ಲಾಹನು ತಾಯಿಯ ಹಕ್ಕನ್ನು ವಿವರಿಸಿರುವುದು, ತಾಯಿಯ ಸಂಕಷ್ಟದ ಸಂದರ್ಭವನ್ನು ವಿವರಿಸಿರುವುದು ಕಂಡುಬರುತ್ತದೆ. ಇದರಿಂದ ತಿಳಿದು ಬರುವುದೇನೆಂದರೆ ತಾಯಿಯ ಸೇವೆಯು ತಂದೆಗಿಂತ ಹಿರಿದಾಗಿದೆ ಎಂಬುದು. ಪವಿತ್ರ ಕುರಾನ್ನ ಲುಕ್ಮಾನ್ ಅಧ್ಯಾಯದಲ್ಲಿ ನೋಡಿರಿ, ಅಲ್ಲಾಹನು ಹೇಳುತ್ತಾನೆ, ವವಸ್ಸೈನಲ್ ಇನ್ಸಾನ ಬಿವಾಲಿದೇಹಿ ಹಮಲತ್ ಉಮ್ಮುಹು ವಹ್ನನ್ ಅಲಾ ವಹ್ನಿನ್. ಅಂದರೆ ನಾವು ಮಾನವನಿಗೆ ತನ್ನ ತಂದೆ ತಾಯಿಯರ ಹಕ್ಕುಗಳನ್ನು ತಿಳಿದುಕೊಳ್ಳಲು ತಾಕೀತು ಮಾಡಿರುತ್ತೇವೆ. ಅವನ ತಾಯಿಯು ನಿತ್ರಾಣದ ಮೇಲೆ ನಿತ್ರಾಣವನ್ನು ಸಹಿಸಿ ಅವನನ್ನು ತನ್ನ ಗರ್ಭದಲ್ಲಿ ಇರಿಸಿದಳು ಎಂಬುದಾಗಿ. ಅಂದರೆ ತಾಯಿಯ ಸೇವೆಯು ತಂದೆಯ ಸೇವೆಗಿಂತ ಹಿರಿದಾಗಿದೆ. ತಂದೆಯು ಗೌರವಕ್ಕೆ ಪಾತ್ರನಾಗುತ್ತಾನೆ, ತಾಯಿಯು ತಂದೆಗಿಂತ 3 ಪಟ್ಟು ಸೇವೆಗೆ ಪಾತ್ರಳಾಗುತ್ತಾಳೆ ಎಂಬುದು ನಮಗೆ ಹದೀಸ್ನಲ್ಲಿಯೂ ಕೂಡ ಕಾಣಲು ಸಾಧ್ಯವಾಗುತ್ತದೆ. ಒಮ್ಮೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಳಿಗೆ ಓರ್ವ ವ್ಯಕ್ತಿಯು ಬಂದು ತನ್ನ ತಾಯಿಯ ಸುದೀರ್ಘ ಸೇವೆಯ ಬಗ್ಗೆ ವಿವರಿಸುತ್ತಾನೆ. ನಾನು ನನ್ನ ತಾಯಿಯನ್ನು, ಅಂಗವಿಕಲ ತಾಯಿಯನ್ನು ನನ್ನ ಹೆಗಲ ಮೇಲೆ ಹೇರಿಕೊಂಡು ಯಮನ್ನಿಂದ ಮಕ್ಕಾಕ್ಕೆ ಬಂದಿರುತ್ತೇನೆ. ಅಲ್ಲಿಂದ ನಾನು ಕಾಬಾ, ಅದೇ ಸ್ಥಿತಿಯಲ್ಲಿ ನಾನು ಕಾಬಾ ಭವನದ ತವಾಫ್ ಮಾಡಿದೆ. ಅದೇ ಸ್ಥಿತಿಯಲ್ಲಿ ನಾನು ಸಫಾ ಮರುವ ಬೆಟ್ಟಗಳ ಮಧ್ಯೆ ಓಡಾಡಿದೆ. ಅದೇ ಸ್ಥಿತಿಯಲ್ಲಿ ಅರಫಾತ್ಗೆ ತಲುಪಿದೆ, ಅನಂತರ ಮುಜ್ದಲಿಫಾಕ್ಕೆ ತಲುಪಿದೆ, ಅನಂತರ ನಾನು ಮಿನಾಕ್ಕೆ ತಲುಪಿ ಕಲ್ಲೆಸೆದೆ. ಇದೆಲ್ಲವನ್ನೂ ನಾನು ನನ್ನ ತಾಯಿಯನ್ನು ಹೊತ್ತುಕೊಂಡೇ ನಿರ್ವಹಿಸಿದೆ. ಆದ್ದರಿಂದ ಆಕೆಯೊಂದಿಗಿನ ನನ್ನ ಹಕ್ಕು ಸಂದಾಯವಾಯಿತೆ. ಆಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಇಲ್ಲ, ಆಕೆಯೊಂದಿಗಿನ ನಿನ್ನ ಹಕ್ಕು ಸಂದಾಯವಾಗಲಿಲ್ಲ. ಯಾಕೆಂದರೆ ಅವಳು ನೀನು ಸಾಯಬಾರದೆಂದು ನಿರೀಕ್ಷಿಸಿ ಎಲ್ಲ ರೀತಿಯ ಸಂಕಷ್ಟಗಳನ್ನು ಸಹಿಸಿದಳು. ಆದರೆ ನೀನು ಅವಳು ಸಾಯುವಳೆಂಬ ನಿರೀಕ್ಷೆಯೊಂದಿಗೆ ಅವಳೊಂದಿಗೆ ಏನೆಲ್ಲ ಮಾಡಬೇಕು ಅದೆಲ್ಲವನ್ನೂ ನೀನು ಮಾಡಿದೆ. ಆದ್ದರಿಂದ ಆ ಹಕ್ಕು ನಿನ್ನದು ಸಂದಾಯವಾಗಲಿಲ್ಲ ಎಂಬುದಾಗಿ. ಆದ್ದರಿಂದ ಹಾಗೆಯೇ ಹಜರತ್ ಉಮರ್ ರಲಿಯಲ್ಲಾಹು ಅನ್ಹು, ಅಬ್ದುಲ್ಲಾ ಬಿನ್ ಉಮರ್ ರಲಿಯಲ್ಲಾಹು ಅನ್ಹುರವರೊಡನೆ ಓರ್ವ ವ್ಯಕ್ತಿಯು ಬಂದು ತನ್ನ ತಾಯಿಯ ಸುದೀರ್ಘ ಸೇವೆಯ ಬಗ್ಗೆ ವಿವರಿಸುತ್ತಾ ಹೇಳುತ್ತಾರೆ, ಆಕೆಯೊಂದಿಗಿನ ನನ್ನ ಹಕ್ಕು ಸಂದಾಯವಾಯಿತೆ. ಆಗ ಹಜರತ್ ಅಬ್ದುಲ್ಲಾ ಬಿನ್ ಉಮರ್ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ಇಲ್ಲ, ಆಕೆಯೊಂದಿಗೆ ನಿನ್ನ ಹಕ್ಕು ಸಂದಾಯವಾಗಲಿಲ್ಲ. ಯಾಕೆಂದರೆ ಅವಳು ಹೆರುವಾಗ, ನಿನ್ನನ್ನು ಹೆರುವಾಗ ಅನುಭವಿಸಿದ ಸಂಕಷ್ಟದ ಪ್ರಥಮ ಚೀತ್ಕಾರದ ಹಕ್ಕು ಕೂಡ ಸಂದಾಯವಾಗಲಿಲ್ಲ. ಇದರಿಂದ ನಮಗೆ ತಿಳಿದು ಬರುವುದೇನೆಂದರೆ ತಂದೆ ತಾಯಿಯ ಹಕ್ಕುಗಳು, ಅದರಲ್ಲಿಯೂ ವಿಶೇಷವಾಗಿ ತಾಯಿಯ ಹಕ್ಕು ಎಂಬುದು ಅದು ನಿರಂತರ ಇರುವಂಥದ್ದು, ಅದು ಮುಗಿಯುವಂಥದ್ದಲ್ಲ. ಮರಣದ ಬಳಿಕವೂ ಕೂಡ ಆ ಹಕ್ಕು ನಮ್ಮ ಬಳಿಯಲ್ಲಿ ಆ ಹಕ್ಕು ಇರುತ್ತದೆ ಎಂಬುದಕ್ಕೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಒಂದು ವಚನವೂ ಕೂಡ ಆಧಾರವಾಗಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಳಿಗೆ ಓರ್ವ ವ್ಯಕ್ತಿಯು ಬಂದು ಹೇಳುತ್ತಾರೆ, ನನ್ನ ತಂದೆ ತಾಯಿಯ ಮರಣದ ಬಳಿಕ ಅವರಿಗೆ ಸಲ್ಲಿಸಬೇಕಾದ ಯಾವುದಾದರೂ ಹಕ್ಕು ಇದೆಯೇ, ಋಣ ಇದೆಯೇ ಎಂಬುದಾಗಿ ಕೇಳಿದಾಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ಹೌದು ಇದೆ. ನೀನು ಅವರಿಗಾಗಿ ಪ್ರಾರ್ಥಿಸಬೇಕು, ಅವರ ಪಾಪ ವಿಮೋಚನೆಗಾಗಿ, ಅವರ ಕ್ಷಮೆಗಾಗಿ ಪ್ರಾರ್ಥಿಸಬೇಕು. ಅವರು ಮಾಡಿಟ್ಟ ಉಯಿಲುಗಳನ್ನು, ಅದರಲ್ಲಿ ಧರ್ಮಸಮ್ಮತವಾದಂತಹ ಉಯಿಲನ್ನು ಪೂರ್ತಿಗೊಳಿಸಬೇಕು ಮತ್ತು ಅವರ ತಂದೆ ತಾಯಿಯರ ಬಂಧುಗಳೊಂದಿಗೆ ಉತ್ತಮ ರೀತಿಯಲ್ಲಿ ವರ್ತಿಸಬೇಕು. ಮಾತ್ರವಲ್ಲ, ಅವರ ಸಂಗಾತಿಗಳೊಂದಿಗೆ ಗೌರವಿಸಬೇಕು, ಅವರ ಸ್ನೇಹಿತರನ್ನು ಗೌರವಿಸಬೇಕು ಎಂಬುದಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆದೇಶಿಸಿದರು. ಆದ್ದರಿಂದ ತಂದೆ ತಾಯಿಯ ಸೇವೆ ಎಂಬುದು ಅದು ಮುಗಿಯುವಂಥದ್ದಲ್ಲ, ಅದು ನಿರಂತರ ಇರುವಂಥದ್ದು ಎಂಬುದಕ್ಕೆ ಪ್ರವಾದಿ ವಚನವು ಸಾಕ್ಷಿಯಾಗಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ಎಲ್ಲ ಪಾಪಗಳಿಗೆ ಅಲ್ಲಾಹನು ಶಿಕ್ಷೆಯನ್ನು ಮರಣಾನಂತರದ ಜೀವನದಲ್ಲಿ ಮೀಸಲಿರಿಸಿದ್ದಾನೆ. ಆದರೆ ತಂದೆ ತಾಯಿಗಳೊಂದಿಗಿನ ವರ್ತನೆಯನ್ನು, ತಂದೆ ತಾಯಿಗಳೊಂದಿಗೆ ಆಜ್ಞೋಲ್ಲಂಘನೆ ಮಾಡಿರುವುದಕ್ಕೆ ಶಿಕ್ಷೆಯನ್ನು ಈ ಲೋಕದಲ್ಲಿಯೇ ನೀಡುತ್ತಾನೆ ಎಂಬುದಾಗಿ. ಇದಕ್ಕೆ ಆಧಾರ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಂಗಾತಿ. ಅವರು ಮರಣಶಯ್ಯೆಯಲ್ಲಿ ಬಹಳ ಸಂಕಷ್ಟವನ್ನು ಅನುಭವಿಸುತ್ತಾ ಇದ್ದರು. ಅವರ ತಾಯಿಯನ್ನು ಕರೆಸಲಾಯಿತು. ಆ ತಾಯಿಯೊಂದಿಗೆ ನಿಮ್ಮ ಮಗನಿಗೆ ಕ್ಷಮಿಸಿ ಎಂದು ಹೇಳಲಾಯಿತು. ಆ ತಾಯಿ ಹೇಳುತ್ತಾರೆ, ಖಂಡಿತವಾಗಿಯೂ ನಾನು ಕ್ಷಮಿಸುವುದಿಲ್ಲ, ಯಾಕೆಂದರೆ ಮದುವೆಯಾದಂದಿನಿಂದ ಆತ ಒಳ್ಳೆಯವ, ಆದರೆ ಮದುವೆಯಾದಂದಿನಿಂದ ಆತ ನನ್ನ ಕಡೆಗೆ ಗಮನ ಹರಿಸುತ್ತಾ ಇಲ್ಲ, ನನ್ನನ್ನು ತನ್ನ ಹೆಂಡತಿಯ ಮುಂದೆ ಅವಮಾನಗೊಳಿಸುತ್ತಾನೆ. ಮಾತ್ರವಲ್ಲ, ನಾನು ಇಂದಿಗೂ ಕೂಡ ಈ ವೃದ್ಧಾಪ್ಯದಲ್ಲಿಯೂ ಕೂಡ ದುಡಿದು ಸಂಪಾದಿಸಿ ತಿನ್ನುತ್ತಾ ಇದ್ದೇನೆ, ಖಂಡಿತವಾಗಿಯೂ ನಾನು ಆತನಿಗೆ ಕ್ಷಮಿಸುವುದಿಲ್ಲ, ಆತನು ನನ್ನನ್ನು ಬಹಳ ದುಃಖಿಸಿದ್ದಾನೆ. ಆಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳುತ್ತಾರೆ, ಅವನನ್ನು ಬೆಂಕಿಯ ಅಗ್ನಿಯ ಒಂದು ಕುಂಡ ತಯಾರಿಸಿ ಅದಕ್ಕೆ ಎಸೆದು ಬಿಡಿರಿ ಎಂಬುದಾಗಿ. ಇದನ್ನು ನೋಡಿ ಆ ವೃದ್ಧ ಮಹಿಳೆಯು ಹೇಳುತ್ತಾರೆ, ನನ್ನ ಮುಂದೆ ನನ್ನ ಮಗನನ್ನು ಬೆಂಕಿಯ ಕುಂಡಕ್ಕೆ ಎಸೆದು ಬಿಡುವುದೇ? ಆಗ ಆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳುತ್ತಾರೆ, ನೀವು ಅವನನ್ನು ಕ್ಷಮಿಸದಿದ್ದರೆ ನಾಳೆ ಅಲ್ಲಾಹನು ಕೂಡ ಇದೇ ರೀತಿ ಅವನನ್ನು ನರಕಕ್ಕೆ ಹಾಕುತ್ತಾನೆ, ನರಕದ ಬೆಂಕಿಯಲ್ಲಿ ಆತನು ಉರಿಯಬೇಕಾಗುವುದು ಎಂದು ಹೇಳಿದಾಗ ಆ ತಾಯಿಯು ಕ್ಷಮಿಸಿ ಬಿಡುತ್ತಾರೆ. ವರದಿಗಾರರು ಅಭಿಪ್ರಾಯ ಹೇಳುತ್ತಾರೆ, ಆ ಮಗ ಸಂತೃಪ್ತಿಯಲ್ಲಿ ಪವಿತ್ರ ವಚನವನ್ನು ಉಚ್ಚರಿಸಿಯೇ ನಿಧನರಾಗುತ್ತಾರೆ ಎಂಬುದಾಗಿ. ಆದ್ದರಿಂದ ತಂದೆ ತಾಯಿಗಳ ಆಜ್ಞೋಲ್ಲಂಘನೆ ಮಾಡಿದರೆ, ತಂದೆ ತಾಯಿಗಳೊಂದಿಗೆ ಅಸಭ್ಯ ರೀತಿಯಲ್ಲಿ ವರ್ತಿಸಿದರೆ ಅದರ ಶಿಕ್ಷೆಯನ್ನು ಇಹಲೋಕದಲ್ಲಿಯೇ ಅಲ್ಲಾಹನು ನೀಡುತ್ತಾನೆ ಎಂಬುದಕ್ಕೆ ಈ ಘಟನೆಯು ಆಧಾರವಾಗಿದೆ. ಮಾತ್ರವಲ್ಲ, ಇಂದು ಈ ಸಮಾಜದಲ್ಲಿ ಇಂತಹ ಘಟನೆಗಳು ನಡೆಯುತ್ತಲೇ ಇರಬಹುದು, ಆದರೆ ಅದು ನಮ್ಮ ಗಮನಕ್ಕೆ ಬರುವುದಿಲ್ಲ ಎಂಬುದು ಮಾತ್ರ ಸತ್ಯವಾಗಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ತಂದೆ ತಾಯಿಗಳ ಸೇವೆ ಮಾಡಿದರೆ ಮಹಾಪಾಪಗಳಿಗೂ ಕೂಡ ಅದು ಪ್ರಾಯಶ್ಚಿತ್ತವಾಗುತ್ತದೆ. ಮಹಾಪಾಪಗ ಒಮ್ಮೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಓರ್ವ ವ್ಯಕ್ತಿಯು ಬಂದು ಹೇಳುತ್ತಾನೆ, ನನ್ನಿಂದ ಒಂದು ಮಹಾಪಾಪ ಸಂಭವಿಸಿದೆ, ಅದಕ್ಕೆ ಪ್ರಾಯಶ್ಚಿತ್ತ ಪಡಲು ನಾನು ಬಯಸುತ್ತಾ ಇದ್ದೇನೆ. ಪ್ರಾಯಶ್ಚಿತ್ತ ಪಡುವಂತಹ, ಪಶ್ಚಾತ್ತಾಪ ಪಡುವಂತಹ ಯಾವುದಾದರೂ ಒಂದು ವಿಧಾನ ಇದೆಯೇ, ನನಗೆ ತೋರಿಸಿಕೊಡಿರಿ ಎಂದು ಹೇಳಿದಾಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕೇಳುತ್ತಾರೆ, ನಿಮಗೆ ತಂದೆ ತಾಯಿ ಇದ್ದಾರೆ? ಆಗ ಆ ವ್ಯಕ್ತಿ ಹೇಳುತ್ತಾರೆ, ಇಲ್ಲ, ಅವರು ಜೀವಂತವಾಗಿಲ್ಲ. ಹಾಗಾದರೆ ನಿಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಜೀವಂತವಾಗಿದ್ದಾರೆ? ಹೌದು ಎಂದು ಹೇಳಿದಾಗ, ಹೋಗು, ಅವರ ಸೇವೆ ಮಾಡು, ನಿನ್ನ ಚಿಕ್ಕಮ್ಮನ ಸೇವೆ ಮಾಡು ಎಂಬುದಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕಳುಹಿಸಿಕೊಡುತ್ತಾರೆ. ಅಂದರೆ ತಾಯಿ ಇಲ್ಲದಿದ್ದರೆ ಚಿಕ್ಕಮ್ಮನ ಸೇವೆಯು ಕೂಡ ಮಹಾಪಾಪಗಳಿಗೆ ಪ್ರಾಯಶ್ಚಿತ್ತವಾಗುತ್ತದೆ ಎಂಬುದನ್ನು ಕೂಡ ಇಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತಮ್ಮ ಮಾತಿನ ಮೂಲಕ ವ್ಯಕ್ತಪಡಿಸುತ್ತಾರೆ. ಹಾಗೆಯೇ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ತಂದೆ ತಾಯಿಯ ಅಲ್ಲಾಹನ ಪ್ರೀತಿಯು ತಂದೆ ತಾಯಿಯ ಪ್ರೀತಿಯಲ್ಲಿದೆ, ಅಲ್ಲಾಹನ ಕೋಪವು ತಂದೆ ತಾಯಿಯ ಕೋಪದಲ್ಲಿದೆ. ಆದ್ದರಿಂದ ಯಾವ ಕಾರಣಕ್ಕೂ ಕೂಡ ನೀವು ತಂದೆ ತಾಯಿಗಳಿಗೆ ಕೋಪ ಬರದಂತೆ ಜಾಗರೂಕರಾಗಿರಬೇಕು. ಯಾಕೆಂದರೆ ತಂದೆ ತಾಯಿಗಳೇ ನಿಮ್ಮ ಸ್ವರ್ಗವಾಗಿದ್ದಾರೆ, ತಂದೆ ತಾಯಿಗಳೇ ನಿಮ್ಮ ನರಕವಾಗಿದ್ದಾರೆ. ಈ ಒಂದು ವಚನವನ್ನು ನಾವೆಲ್ಲರೂ ಕೂಡ ನೆನಪಿಟ್ಟುಕೊಳ್ಳಬೇಕಾದ ಅಗತ್ಯವಿದೆ. ಇಂದು ಎಲ್ಲ ರೀತಿಯ ಸೌಲಭ್ಯಗಳಿವೆ, ಆದರೆ ಮಕ್ಕಳ ಹೃದಯದಲ್ಲಿ ಕರುಣೆ, ಸೃಜನಶೀಲತೆ, ಸೌಜನ್ಯಶೀಲತೆಯು ಹೊರಟು ಹೋಗಿರುವುದು ಕಂಡುಬರುತ್ತದೆ. ಆದ್ದರಿಂದಲೇ ಇಂದು ನಾನಾ ಕಡೆಗಳಲ್ಲಿ ವೃದ್ಧಾಶ್ರಮಗಳು ತಲೆ ಎತ್ತಿ ನಿಂತುಕೊಂಡಿದೆ. ಇಂತಹವರು ಅಲ್ಲಾಹನ ಕೋಪಕ್ಕೆ ಪಾತ್ರರಾಗಬಹುದು ಎಂಬುದನ್ನು ದೃಢವಾಗಿ ನಂಬಿಕೊಂಡು ಇಂತಹ ವೃದ್ಧಾಶ್ರಮ ಸಂಸ್ಕೃತಿಯಿಂದ ಹೊರಬಂದು ತಂದೆ ತಾಯಿಗಳೊಂದಿಗೆ ಸೌಜನ್ಯದಿಂದ ವರ್ತಿಸುವಂತಹ ಕೆಲಸವನ್ನು ಮಾಡಬೇಕಾಗಿದೆ. ಹಾಗೆಯೇ ತಂದೆ ತಾಯಿಯ ಸೇವೆಯಲ್ಲಿ ತಂದೆ ತಾಯಿಯ ಒಂದಿಗೆ ಎಲ್ಲ ರೀತಿಯಲ್ಲಿಯೂ ಆಜ್ಞಾಪಾಲನೆ ಮಾಡಬೇಕು, ಅವರ ಹಕ್ಕುಗಳನ್ನು ಸಂದಾಯ ಮಾಡಬೇಕು ಎಂದು ಹೇಳಿದ ಬೆನ್ನಿಗೆ ಅಲ್ಲಾಹನು ಹೇಳುವಂಥ ಒಂದು ಮಾತು, ಒಂದು ವಿಷಯದಲ್ಲಿ ಮಾತ್ರ ನೀವು ಅವರ ಪಾಲನೆಯನ್ನು, ಆಜ್ಞಾಪಾಲನೆಯನ್ನು ಮಾಡಬಾರದು. ಯಾಕೆ ಅದು ಯಾವುದೆಂದರೆ ಹಸ್ರತ್ ಲುಕ್ಮಾನ್ ಅಧ್ಯಾಯದಲ್ಲಿ ಅಲ್ಲಾಹನು ಹೇಳುತ್ತಾನೆ, ಅವರು ನನ್ನೊಂದಿಗೆ ಯಾರನ್ನಾದರೂ, ಅಲ್ಲಾಹನೊಂದಿಗೆ ಯಾರನ್ನಾದರೂ ಸಹಭಾಗಿಯನ್ನಾಗಿ ಮಾಡಬೇಕು ಎಂದು ಆಜ್ಞಾಪಿಸಿದರೆ, ಒತ್ತಾಯಪಡಿಸಿದರೆ ನೀವು ಅವರ ಮಾತನ್ನು ಯಾವ ಕಾರಣಕ್ಕೂ ಕೇಳಬಾರದು, ಆದರೆ ಅವರೊಂದಿಗೆ ಸದ್ವರ್ತನೆ ತೋರುತ್ತಿರು.
ಹಜ್ರತ್ ಅಸ್ಮಾ ರಲಿಯಲ್ಲಾಹು ಹೇಳುತ್ತಾರೆ, ಹುದೈಬಿಯಾ ಸಂಧಿಯ ಸಂದರ್ಭದಲ್ಲಿ ನನ್ನ ತಾಯಿಯು ಮಕ್ಕಾದಿಂದ ನನ್ನ ಬಳಿಗೆ ಬರುತ್ತಾರೆ. ಅವರು ಬಹುದೇವ ವಿಶ್ವಾಸಿಯಾಗಿದ್ದರು. ಅವರು ಇಸ್ಲಾಮನ್ನು ದ್ವೇಷಿಸುತ್ತಾ ಇದ್ದರು, ಇಸ್ಲಾಂ ಸ್ವೀಕರಿಸಿರಲಿಲ್ಲ. ಆಗ ತಾನೇ ಆಗಿನ್ನೂ ಅವರು ಇಸ್ಲಾಮನ್ನು ಸ್ವೀಕರಿಸಿರಲಿಲ್ಲ. ನಾನು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಕೇಳಿದೆ, ನನ್ನ ತಾಯಿಯು ನನ್ನ ಬಳಿಗೆ ಬಂದಿದ್ದಾರೆ, ಅವರು ಬಹುದೇವ ವಿಶ್ವಾಸಿಯಾಗಿದ್ದಾರೆ, ಅವರು ನಾನೇನಾದರೂ ಕೊಡಬೇಕೆಂದು ನಿರೀಕ್ಷಿಸುತ್ತಾ ಇದ್ದಾರೆ, ನಾನೇನು ಮಾಡಬೇಕು? ಆಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ನೀನು ಅವರೊಂದಿಗೆ ಬಂಧುತ್ವದ ಅತ್ಯುತ್ತಮ ವರ್ತನೆಯನ್ನು ತೋರಿಸು, ಮಾತ್ರವಲ್ಲ ಏನೆಲ್ಲ ಕೊಡಲಿಕ್ಕೆ ಸಾಧ್ಯವಿದೆಯೋ ಅದೆಲ್ಲವನ್ನೂ ಆಕೆಗೆ ಕೊಟ್ಟು ಬಿಡು. ಅಂದರೆ ಪ್ರವಾದಿ ಪವಿತ್ರ ಕುರಾನ್ನ ಆಧಾರದಲ್ಲಿಯೂ ಪವಿತ್ರ ಕುರಾನ್ ಕೂಡ ಮುಸ್ಲಿಂ ತಾಯಿ ಮುಸ್ಲಿಮೇತರ ತಾಯಿ ಎಂಬ ವ್ಯತ್ಯಾಸವನ್ನು ಕಲ್ಪಿಸಿಲ್ಲ, ಅವರೊಂದಿಗೆ ಸದ್ವರ್ತನೆಯನ್ನು ತೋರುವಂತೆ ಆಜ್ಞಾಪಿಸಿದೆ. ಎಲ್ಲಿಯವರೆಗೆಂದರೆ ಅವರು ನಿನ್ನನ್ನು ನನ್ನೊಂದಿಗೆ ಯಾರನ್ನಾದರೂ ಸಹಭಾಗಿಯನ್ನಾಗಿ ಮಾಡಬೇಕು ಎಂದು ಆಜ್ಞಾಪಿಸಿದರೆ, ಒತ್ತಾಯಪಡಿಸಿದರೆ ಮಾತ್ರ ಅದನ್ನು ಕೇಳಬಾರದು, ಉಳಿದ ಸಂದರ್ಭಗಳಲ್ಲಿ ಅವಳೊಂದಿಗೆ ಸದ್ವರ್ತನೆ ತೋರಬೇಕೆಂದು ಪವಿತ್ರ ಕುರಾನ್ ಕೂಡ ಆಜ್ಞಾಪಿಸಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕೂಡ ಅದನ್ನೇ ನಮಗೆ ಕಲಿಸಿಕೊಟ್ಟಿದ್ದಾರೆ. ವೃದ್ಧಾಪ್ಯವೆಂಬುದು ಖಂಡಿತವಾಗಿಯೂ ಅದೊಂದು ರೀತಿಯ ಅಸಹಾಯಕ ಸ್ಥಿತಿಯಾಗಿದೆ. ಈ ಸಂದರ್ಭದಲ್ಲಿ ತಂದೆ ತಾಯಿಗಳು ಬಹಳ ದುರ್ಬಲರಾಗಿರುತ್ತಾರೆ, ಮಾನಸಿಕವಾಗಿಯೂ ದೈಹಿಕವಾಗಿಯೂ ಕೂಡ ಅವರು ದುರ್ಬಲರಾಗಿರುತ್ತಾರೆ. ಇಂತಹ ಸಂದರ್ಭದಲ್ಲಿ ಅವರು ನಮ್ಮನ್ನು ನಿರ್ಲಕ್ಷಿಸಲಾಗುತ್ತಿದೆ ಎಂದು ಭಾವಿಸುತ್ತಾರೆ. ಸಣ್ಣ ಸಣ್ಣ ವಿಷಯಗಳಿಗೂ ಅವರು ದುಃಖಿತರಾಗುತ್ತಾರೆ ಅಥವಾ ಕೋಪಗೊಳ್ಳುವುದು ನಮಗೆ ಕಂಡುಬರುತ್ತದೆ. ಇಂತಹ ಸಂದರ್ಭದಲ್ಲಿ ಪವಿತ್ರ ಕುರಾನ್ ಆದೇಶಿಸಿದಂತೆ ಅವರೊಂದಿಗೆ ಸೌಜನ್ಯದ, ಕರುಣೆಯ, ವಿನಯಶೀಲತೆಯ ವರ್ತನೆಯನ್ನು ಎಲ್ಲ ಮಕ್ಕಳು ತೋರಿಸಬೇಕಾಗಿದೆ. ಮಾತ್ರವಲ್ಲ, ಅವರಿಗಾಗಿ ನಾವು ಅಲ್ಲಾಹನೊಂದಿಗೆ ಪ್ರಾರ್ಥಿಸಬೇಕಾಗಿದೆ. ಅಲ್ಲಾಹನು ಕಲಿಸಿಕೊಟ್ಟಂತಹ ಪ್ರಾರ್ಥನೆ, ರಬ್ಬಿರ್ ಹಮ್ ಹುಮಾ ಕಮಾ ರಬ್ಬಯಾನಿ ಸಗೀರಾ, ಓ ನನ್ನ ಪ್ರಭು, ನನ್ನನ್ನು ಚಿಕ್ಕಂದಿನಿಂದ ದಯಾ ವಾತ್ಸಲ್ಯದಿಂದ ಸಾಕಿ ಸಲಹಿದಂತೆಯೇ ಅವರ ಮೇಲೆ ನೀನು ಕೃಪೆ ತೋರು ಎಂಬುದಾಗಿ ಪ್ರತಿಯೊಬ್ಬರೂ ಕೂಡ ತಂದೆ ತಾಯಿಗಳಿಗಾಗಿ ಪ್ರಾರ್ಥಿಸಬೇಕು. ಇಂತಹ ಮಕ್ಕಳೇ ತಂದೆ ತಾಯಿಗಳ ಅತ್ಯುತ್ತಮ ಸೊತ್ತಾಗಿದ್ದಾರೆ, ಅತ್ಯುತ್ತಮ ಸಂತಾನವಾಗಿದ್ದಾರೆ. ತಂದೆ ತಾಯಿಗಳೊಂದಿಗೆ ಉತ್ತಮ ರೀತಿಯಲ್ಲಿ ವರ್ತಿಸಿದರೆ ಅಂತಹವರ ಸಂಕಷ್ಟಗಳು ಕೂಡ ಪರಿಹಾರವಾಗುತ್ತದೆ ಎಂಬುದಕ್ಕೆ ಒಂದು ಘಟನೆಯು ನಮಗೆ ಸಾಕ್ಷಿಯಾಗಿದೆ. ಇಸ್ರಾಯೇಲ್ ಜನಾಂಗದಲ್ಲಿ ನಡೆದಂತಹ ಒಂದು ಘಟನೆ, ಮೂವರು ವ್ಯಕ್ತಿಗಳು ಗುಹೆಯಲ್ಲಿ ದಾರಿ ಕಾಣದೆ ಉಳಿದು ಬಿಡುತ್ತಾರೆ. ಇಂತಹ ಸಂದರ್ಭದಲ್ಲಿ ಅವರು ಬಹಳ ದುಃಖಿತರಾಗುತ್ತಾರೆ. ಯಾವ ರೀತಿ ಈ ಗುಹೆಯಿಂದ ಹೊರಗೆ ಬರುವುದು ಎಂಬುದಾಗಿ ಅವರು ಯೋಚಿಸತೊಡಗುತ್ತಾರೆ. ಕೊನೆಗೆ ಅವರಿಗೆ ಒಂದು ಉಪಾಯ ಹೊಳೆಯುತ್ತದೆ. ನಾವು ಮೂವರು ಕೂಡ ಅಲ್ಲಾಹನ ಸಂಪ್ರೀತಿಗಾಗಿ ಯಾವುದಾದರೂ ಕೆಲಸವನ್ನು ಮಾಡಿದ್ದರೆ, ಯಾವುದಾದರೂ ಉತ್ತಮ ಕರ್ಮವನ್ನು ಮಾಡಿದ್ದರೆ ಅದನ್ನು ನಾವು ನೆನಪಿಸುವ ಎಂಬುದಾಗಿ ಅವರು ತೀರ್ಮಾನಿಸುತ್ತಾರೆ. ಮೂವರು ಕೂಡ ಮೂವರ ಕರ್ಮಗಳನ್ನು ಅಲ್ಲಾಹನ ಮುಂದೆ ಸಮರ್ಪಿಸಿ ಅಲ್ಲಾಹನೊಂದಿಗೆ ಪ್ರಾರ್ಥಿಸುತ್ತಾರೆ. ಅದರಲ್ಲಿ ಒಬ್ಬನು ತನ್ನ ತಂದೆ ತಾಯಿಯ ಆಡು ಮೇಯಿಸುವ ಕೆಲಸ ಮಾಡುತ್ತಿದ್ದ ಒಬ್ಬ ವ್ಯಕ್ತಿ ತನ್ನ ತಂದೆ ತಾಯಿಗೆ ದಿನಾಲು ಹಾಲು ಕುಡಿಸುತ್ತಿದ್ದನು. ಮಾತ್ರವಲ್ಲ, ಅವನು ಅದರ ನಂತರವೇ ಅವನು ತನ್ನ ಮಕ್ಕಳಿಗೆ ಕುಡಿಸುತ್ತಾ ಇದ್ದನು. ಒಂದು ದಿನ ಅವನು ಹಾಲು ಹಿಡಿದುಕೊಂಡು ತನ್ನ ತಂದೆ ತಾಯಿಯ ಬಳಿಗೆ ಬರುವಾಗ ಆ ತಂದೆ ತಾಯಿಯು ಗಾಢವಾಗಿ ನಿದ್ರಿಸುತ್ತಿದ್ದರು. ಅವರನ್ನು ಎಬ್ಬಿಸದೆ, ತನ್ನ ಹೆಂಡತಿ ಮಕ್ಕಳಿಗೆ ಕೊಡದೆ, ಅವರು ನಿದ್ರೆಯಿಂದ ಏಳುವ ತನಕ ಅವನು ಆ ತಂದೆ ತಾಯಿಯ ಬಳಿಯೇ ಕುಳಿತುಕೊಂಡಿದ್ದನು. ಈ ವಿಷಯವನ್ನು ಅವನು ಅಲ್ಲಾಹನ ಮುಂದೆ, ಇದು ಕೇವಲ ನಾನು ನಿನ್ನ ಸಂಪ್ರೀತಿಗಾಗಿ ಮಾಡಿದ್ದೇನೆ ಎಂಬುದಾಗಿ ಅವನು ಅಲ್ಲಾಹನ ಮುಂದೆ ಸಮರ್ಪಿಸಿದಾಗ ಅಲ್ಲಾಹನು ಆ ಮೂವರ ಪ್ರಾರ್ಥನೆಯನ್ನು ಸ್ವೀಕರಿಸಿ ಅವರನ್ನು ಆ ಸಂಕಷ್ಟದಿಂದ ಪಾರುಗೊಳಿಸಿ ಅವರಿಗೆ ಗುಹೆಯಿಂದ ಹೊರಗೆ ಬರುವಂತಹ ದಾರಿಯನ್ನು ತೋರಿಸಿಕೊಡುತ್ತಾನೆ. ಆದ್ದರಿಂದ ತಂದೆ ತಾಯಿಗಳೊಂದಿಗೆ ಉತ್ತಮ ರೀತಿಯಲ್ಲಿ ವರ್ತಿಸುವುದೆಂದರೆ ಅದು ಕ್ಷುಲ್ಲಕ ವಿಷಯವೆಂದು ನಾವು ಭಾವಿಸಬಾರದು. ಅದು ಅಲ್ಲಾಹನ ದೃಷ್ಟಿಯಲ್ಲಿ ಅತ್ಯಂತ ಶ್ರೇಷ್ಠ ಕರ್ಮವಾಗಿದೆ. ಇಲ್ಲದಿದ್ದರೆ ನಮ್ಮ ಎಲ್ಲ ಕರ್ಮಗಳು ವ್ಯರ್ಥವಾಗಿ ಹೋಗಬಹುದು. ತಂದೆ ತಾಯಿಗಳೊಂದಿಗೆ ಉತ್ತಮ ರೀತಿಯ ವರ್ತನೆಯನ್ನು ಮಾಡುವ ಮೂಲಕ, ಅವರೊಂದಿಗೆ ನಯ ವಿನಯದೊಂದಿಗೆ ಗೌರವಪೂರ್ವಕವಾಗಿ ಮಾತನಾಡುವ ಮೂಲಕ, ನಯ ವಿನಯದೊಂದಿಗೆ ಅವರ ಮುಂದೆ ಬಾಗಿಕೊಂಡಿರುವ ಮೂಲಕ, ಅವರ ಎಲ್ಲ ಹಕ್ಕುಗಳನ್ನು ಸಂದಾಯ ಮಾಡುವ ಮೂಲಕ, ಅವರನ್ನು ವೃದ್ಧಾಶ್ರಮಕ್ಕೆ ಹಾಕದೆ ನಿರಂತರ ಮನೆಯಲ್ಲಿಟ್ಟು ಅವರ ಸೇವೆ ಮಾಡುವಂತಹ ಉತ್ತಮ ಸಂತಾನಗಳ ಸಾಲಿನಲ್ಲಿ ಅಲ್ಲಾಹನು ನಮ್ಮೆಲ್ಲರನ್ನು ಸೇರಿಸಲಿ ಎಂದು ಪ್ರಾರ್ಥಿಸಿ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ವಾಹಿರು ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
رمضان يا رمضان، رمضان يا رمضان، رمضان يا رمضان، رمضان يا رمضان. رمضان يا خير الشهور، فيك المحبة بلا شرور، فيك السنا فيك الضياء، رمضان يا خير الشهور. رمضان يا رمضان، رمضان يا رمضان، رمضان يا رمضان، رمضان يا رمضان.